ಚಿತ್ರದುರ್ಗದ ಜೋಗಿಮಟ್ಟಿ ಅನ್ನೋ ಜಾಗದಲ್ಲಿ ಒಂದು ಕಾಡಾನೆ ಬಂದು ಸಮಸ್ಯೆ ಮಾಡಿದೆ ಅಂತ ಅಧಿಕಾರಿಗಳ ಒಂದು ಆದೇಶದ ಮೇರೆಗೆ ನಮ್ಮ ತಂಡ ಹೋಯ್ತು. ನಮ್ಮ ಸಾಕಾನೆ ಮೇಲೆ ನಾನು ಮತ್ತೆ ನಮ್ಮ ಒಬ್ರು ಶಾರ್ಪ್ ಶೂಟರು ನಾನು ಇಬ್ರು ಕೂತು ಅಭಿಮನ್ಯು ಮೇಲೆ ಹೋದಾಗ ನಮ್ಮ ಎದುರುಗಡೆನೆ ಬಂದ್ಬಿಡ್ತದು. ನನಗೂ ಆನೆಗೂ ಬರೀ ಮೂರರಿಂದ ನಾಲ್ಕು ಅಡಿಯಲ್ಲೇ ಬದುಕಿದ್ದೀನಿ ನಾನು. ಇನ್ನೇನು ಅದ್ ನಾನು ಈ ಕಡೆ ಜಂಪ್ ಮಾಡಿರ್ಲಿಲ್ಲ, ನಾನು ತುಳಿದು ಬಿಡೋದು. ನಮಗೆ ಅಲ್ಲಿ ನಾಲ್ಕು ಆನೆಗಳ ಕಾರ್ಯಾಚರಣೆ ಇತ್ತು, ನಾಲ್ಕು ಆನೆ ಹಿಡಿಬೇಕು ಅಂತ. It was a horrible incident ನಮ್ಗದು. ಯಾಕಂದ್ರೆ ಅವತ್ತು ಒಮ್ಮೆಗೆನೆ ಅದು ಕಾಡಾನೆ ನಮ್ಮ ಮೇಲೆ ಚಾರ್ಜ್ ಮಾಡ್ಬಿಡ್ತು. ನಮ್ಮ ಮೇಲೆ ಚಾರ್ಜ್ ಮಾಡ್ತು. ಅದು ಏನು how it is, ಎರಡ್ ಮೂರ್ ಸರಿ ಇನ್ಸಿಡೆಂಟ್ ಆಗಿದೆ ನನಗೆ ವೈಯಕ್ತಿಕವಾಗಿ. ಅವತ್ತು ಏನಾದ್ರು ನಮಗೆ ಅಭಿಮನ್ಯು ಇಲ್ಲ ಅಂದಿದ್ರೆ ನಾವೆಲ್ಲರೂ ಈಗ ನಿಮ್ಮ ಎಲ್ಲ ಫೋಟೋದಲ್ಲಿ ಇರ್ತಿದ್ವಿ ನಾವು. ಇದರಲ್ಲಿ ಈ ಮ್ಯಾನ್ ಮತ್ತೆ ಈ ಅನಿಮಲ್ ಅನ್ನೋ ಈ ವನ್ಯ ಮೃಗಗಳ ಜೊತೆ ಇರೋ ಕಾನ್ಫ್ಲಿಕ್ಟ್ಗಳಲ್ಲಿ ಪ್ರಥಮವಾಗಿ ಸೆರೆ ಕಾರ್ಯಾಚರಣೆಗಳು ಮುಖ್ಯವಾಗಿರ್ತವೆ. ಇದರಲ್ಲಿ ನಮಗೆ ಯಾವುದು ಕಷ್ಟ ಆಗುತ್ತೆ, ಯಾವುದು ಈಸಿಯಾಗಿ ಮುಗಿಯುತ್ತೆ, ಯಾವ ಕಾರ್ಯಾಚರಣೆ ಯಾವ ಥರ ನಡೆಯುತ್ತೆ, ಆ ಕಾರ್ಯಾಚರಣೆ ಯಾವ ಜಾಗದಲ್ಲಿ ಆಗುತ್ತೆ ಅನ್ನೋದು ಮುಖ್ಯವಾಗಿರುತ್ತೆ. ನಮಗೆ ಸಾಮಾನ್ಯವಾಗಿ ಆಗೋ ಈ ಪ್ರಾಬ್ಲಮೆಟಿಕ್ ಅನಿಮಲ್ಗಳದ್ದು ಕಾರ್ಯಾಚರಣೆಯಲ್ಲಿ ಮೇಜರ್ ಆನೆಗಳದ್ದು ಮತ್ತು ಹುಲಿ ಚಿರತೆಗಳದನ್ನೇ ಮೇಜರ್ ಇರೋದು. ಅದರಲ್ಲಿ ದೊಡ್ಡ ಪ್ರಾಣಿ ಆನೆಯ ಕಾರ್ಯಾಚರಣೆನೇ ನಮಗೆ ಸ್ವಲ್ಪ ಒಂದೊಂದು ಸರಿ ತೊಂಬತ್ತು ಪರ್ಸೆಂಟ್ ಕಷ್ಟಕರನೇ ಆಗಿರುತ್ತೆ. ಒಂದಿನದಲ್ಲಿ ಮುಗಿಯೋ ಕಾರ್ಯಾಚರಣೆಗಳಲ್ಲ ಅವು. ಆ ಒಂದು ಒಂದೊಂದು ಆನೆಗೆ ನಾವು ಒಂದು ತಿಂಗಳೂ ತೊಗೊಂಡಿದ್ದೀವಿ, ಒಂದು ಆನೆ ಎರಡೇ ದಿನದಲ್ಲಿನೂ ಮುಗಿಸಿದ್ದೀವಿ. ಆ ಕಷ್ಟ ಆಗುತ್ತೆ, ಕಾರ್ಯಾಚರಣೆಗಳ ಕಷ್ಟ ಆಗ್ತವೆ. ಈಗ ಉದಾಹರಣೆಗಳಲ್ಲಿ ನಾವು ಸಕಲೇಶ್ಪುರ, ಚಿಕ್ಕಮಗಳೂರು, ರಾಮನಗರ, ಚಿತ್ರದುರ್ಗ, ಚನ್ನಗಿರಿ, ಶಿವಮೊಗ್ಗ ಆ ಈ ಕಡೆ ಮಾಡಿರುವ ಹಾಗೂ ಬಂಡೀಪುರ, ನಾಗರಹೊಳೆ, ಇಲ್ಲೆಲ್ಲ ಕಡೆ ನನ್ನ ವೈಯಕ್ತಿಕ ನನ್ನ ಸ ಇದರ ಅವಧಿಯಲ್ಲಿ ನಾನು ಪಶುವೈದ್ಯಾಧಿಕಾರಿಯಾಗಿ ಅರಣ್ಯ ಇಲಾಖೆಗೆ ಸೇರಿದ ನಂತರ ಇಲ್ಲೆಲ್ಲ ನಮಗೆ ಅಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ಯಾವ ಥರ ಕಾರ್ಯಾಚರಣೆ ಮಾಡಬೇಕು, ಅದರ ಸ್ಟ್ರಾಟಜಿಕ್ ಹೇಗಿರುತ್ತೆ, ಒಂದು ಕಾರ್ಯಾಚರಣೆಯಲ್ಲಿ ಎಷ್ಟು ಜನ ಇರ್ತಾರೆ, ನಾವು ಎಷ್ಟು ಕುಮ್ಕಿ ಆನೆಗಳನ್ನ ಸಾಕಾನೆಗಳನ್ನ ಬಳಸ್ತೀವಿ ಅನ್ನೋದನ್ನ ಮೊದಲೇ ತೀರ್ಮಾನ ಆಗಿ ಆ ಕಾರ್ಯಾಚರಣೆ ಫಿಕ್ಸ್ ಆಗುತ್ತೆ. ಉದಾಹರಣೆಗೆ ಈಗ ಒಂದು ನಮಗೆ ಸಕಲೇಶ್ಪುರದಲ್ಲಿ ಒಂದು ಯಾವುದೋ ಒಂದು ಮಾನವ ಹಾನಿಯಾಗಿ ಒಂದು ಆನೆನ ನಾವು ಹಿಡಿಯಕ್ಕೆ ಹೋದಾಗ ಅದಕ್ಕೆ ಮುಂಚಿತವಾಗಿಯೇ ನಮ್ಮ ಆನೆ ಕಾರ್ಯಪಡೆ ಆ ಆನೆ ಇರೋ ಸ್ಥಳ, ಅದು ಎಲ್ಲಿ ಓಡಾಡುತ್ತೆ, ಅದ್ರ ಜೊತೆ ಎಷ್ಟು ಆನೆಗಳಿವೆ, ಗುಂಪಾನೆಗಳಿದೆಯೋ, ಎಷ್ಟು ಗುಂಪಿನ ಆನೆ ಜೊತೆ ಈ ಆನೆ ಇದೆ ಅನ್ನೋದನ್ನ ಮುಂಚಿತವಾಗಿಯೇ ನಮಗೆ ಎಲ್ಲ ತಿಳಿಸಿರ್ತಾರೆ. ನಮ್ಮ ಟೀಮ್ ಹೋಗಿ, ನಮ್ಮ ತಂಡ ಹೋಗಿ ಅಲ್ಲಿ ಸೆಟ್ಲ್ ಆಗಿ, ನಾವು ಹೋಗಿ ನಮ್ಮ ತಂಡದ ಒಂದು ನಮ್ಮ ನಮ್ಮ ಪಾತ್ರ ಇರೋದು, ನಾವು ಆನೆನ ಅವ್ರ ಟ್ರ್ಯಾಕ್ ಆದ ನಂತರ ನಾವು ಆನೆನ ಅದನ್ನ ಅರವಳಿಕೆ ನೀಡಿ ಅದನ್ನ ಮತ್ತು ತರಿಸಿ ಅದನ್ನ ಕಟ್ಟಿ ನೀಟಾಗಿ ಅದನ್ನ ನಾವು ಅದಕ್ಕೆ ಯಾವುದೇ ಥರದ ಜೀವಹಾನಿಯಾಗದೆ ಅದನ್ನ ಶಿಬಿರಕ್ಕೋ ಅಥವಾ ಇನ್ನೊಂದು ಬೇರೆ ಕಡೆ ಸ್ಥಳಾಂತರ ಮಾಡೋ ವರೆಗೂ ಅದು ನಮ್ಮ ಪಾತ್ರ ಅಲ್ಲಿರುತ್ತೆ.
ವೈದ್ಯನ ಪಾತ್ರ ಸಾಮಾನ್ಯವಾಗಿ ಪ್ರಮುಖವಾಗಿರುತ್ತೆ. ವೈದ್ಯರ ತಂಡ ಆ ಕಾರ್ಯಾಚರಣೆಯ ಪ್ರಮುಖ ಭಾಗ ಆಗಿರ್ತಾರೆ. ಅದ್ರ ಜೊತೆ ಇಲಾಖೆಯ ನೂರಾರು ಸಿಬ್ಬಂದಿ ಇರ್ತಾರೆ. ಎಲ್ಲರದು ಅವ್ರವ್ರದೇ ಆದ ಪಾತ್ರಗಳಿರ್ತವೆ. ಅದನ್ನ ಅಚ್ಚುಕಟ್ಟಾಗಿ ಮಾಡಿದ್ರೇನೆ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿ ಆಗತ್ತೆ. ಮೇಜರ್ ನಮಗೆ ಪ್ರಾಣ ಹಾನಿ ಮಾಡಿರೋದು ಅಥವಾ ಏನೋ ಅದಕ್ಕೆ ನೂರ ಎಂಟು ಹೆಸರುಗಳನ್ನ ಕರೀತಾರೆ. ಸಾಮಾನ್ಯ ನಮ್ಮ ಮಿತ್ರರಾಗ್ಲಿ ಅಥವಾ ಮೀಡಿಯಾದಲ್ಲಿ ಎಲ್ಲೆಲ್ಲೋ ಆ ಆನೆ, ಇಂಥ ಆನೆ, ಆ ಥರ ಆನೆ, ಈ ಥರ ಆನೆ ಅಂತ ಬೈತಾರೆ. ಅದು ಒಳ್ಳೇದಲ್ಲ. ಅದಕ್ಕೆ ಏನ್ ಅನ್ಬೇಕು ಅಂದ್ರೆ ಅದೊಂದು ಪ್ರಾಬ್ಲಮೆಟಿಕ್ ಎಲಿಫೆಂಟ್ ಅಥವಾ ಪ್ರಾಬ್ಲಮೆಟಿಕ್ ಟೈಗರ್ ಅಥವಾ ಪ್ರಾಬ್ಲಮೆಟಿಕ್ ಲೆಪರ್ಡ್ ಏನೋ ಒಂದು. ಅದಕ್ಕೆ ಪ್ರಾಬ್ಲಮೆಟಿಕ್ ಯಾಕಂದ್ರೆ ಅದರಿಂದ ಇನ್ನೊಬ್ರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಒಂದೇನೆ ಕಾರಣ. ಅದಕ್ಕೆ ನಾವು ಹೆಸರುಗಳಿಟ್ರೆ ಅದು ನಮಗೂ ಬೇಜಾರಾಗುತ್ತೆ, ಅದಕ್ಕೂ ಬೇಜಾರಾಗುತ್ತೆ. ಇದೊಂದು ಮನವಿ ನಂದು ಈ ಮಧ್ಯದಲ್ಲಿ. ಇದನ್ನ ನಾವು ಟ್ರ್ಯಾಕ್ ಆದ ನಂತರ ಅದು ಏನ್ ಮಾಡುತ್ತೆ, ಆಮೇಲೆ ನಾವು ಅದನ್ನ ಹಿಡಿಯೋ ಆ ಸೆರೆ ಕಾರ್ಯಾಚರಣೆ ಅನ್ನೋದು ಒಂದು ದೊಡ್ಡ ಪ್ರೊಸೆಸ್ಸು. ಅದು ಇಡೀ ಸರ್ಕಾರದ ಮೇಲ್ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಕೆಳಮಟ್ಟದವರೆಗೂ ಎಲ್ಲರಿಗೂ ಒಂದು ಪ್ರೆಷರ್ ಇರುತ್ತೆ. ಎಲ್ಲಿ ಯಾರಿಗೆ ಏನಾರು ಆಗುತ್ತೋ ಅಥವಾ ಏನಾದ್ರು ಸಮಸ್ಯೆ ಆಗ್ಬೋದಾ. ಆ, ನಮ್ಗೆ ಉದಾಹರಣೆಗೆ ಈ ಮಧ್ಯೆ ನಮ್ಗಾಗಿರೋ ಸುಮಾರು ಮೇಜರ್ ಕಾರ್ಯಾಚರಣೆಗಳಲ್ಲಿ ನಾವು ಒಂದೊಂದು ಒಳ್ಳೊಳ್ಳೆ ಈಗೆಲ್ಲ ಆಲ್ಮೋಸ್ಟ್ ಇಲ್ಲಿರೋ ನೈಂಟಿ ಪರ್ಸೆಂಟ್ ಆನೆಗಳೆಲ್ಲ ಸೆರೆ ಮಾಡಿರೋ ಆನೆಗಳೇ, ಸೆರೆ ಹಿಡಿದಿರೋ ಆನೆಗಳೇ ಸಾರಿ. ಈಗ ನಮ್ಮ ಧನಂಜಯನೇ ತಗೊಳ್ಳಿ, ಸುಗ್ರೀವ ತಗೊಳ್ಳಿ, ಇಲ್ಲಿ ನಮ್ಮ ಮಹೇಂದ್ರ ತಗೊಳ್ಳಿ, ಅಂಡ್ ಅಭಿಮನ್ಯು ತಗೊಳ್ಳಿ, ಈ ಇಲ್ಲಿರೋ ಆಲ್ಮೋಸ್ಟ್ ನಮ್ಗೆ ಗೊತ್ತಿರೋ ಎಷ್ಟು ಆನೆಗಳಿದೆ ಇವೆಲ್ಲ ಸೆರೆ ಹಿಡಿದಿರೋ ಆನೆಗಳೇನೆ. ರಾಮಪುರದ ಶಿಬಿರದಲ್ಲಿನೂ ಇವೆ, ಶಿವಮೊಗ್ಗ ಶಿಬಿರದಲ್ಲಿನೂ, ಸಕ್ಕರೆಬೈಲ್ ಶಿಬಿರದಲ್ಲಿನೂ ಆಲ್ಮೋಸ್ಟ್ ಎಲ್ಲ ನಮ್ಮ ಒಂದು ತಂಡನೇ ಕಾರ್ಯಾಚರಣೆ ಮಾಡಿ ಹಿಡಿದು ಕಳಿಸಿರೋ ಆನೆಗಳೇ ಇವೆ. ಅವುಗಳಲ್ಲಿ ನಮಗೆ ಪ್ರಮುಖವಾಗಿ ನಮಗೆ ಚಾಲೆಂಜಿಂಗ್ ಆಗಿರೋ ಸುಮಾರು ನಾವು ಒಂದೊಂದು ಚಾಲೆಂಜ್ ತಗೊಂಡು ರಾತ್ರೋರಾತ್ರಿ ಆ ಜಾಗಕ್ಕೆ ಹೋಗಿ, ಒಂದು ಉದಾಹರಣೆ ನಮಗೆ ಚಿತ್ರದುರ್ಗದ್ದು, ಚಿತ್ರದುರ್ಗದ ಜೋಗಿಮಟ್ಟಿ ಅನ್ನೋ ಜಾಗದಲ್ಲಿ ಒಂದು ಕಾಡಾನೆ ಬಂದು ಸಮಸ್ಯೆ ಮಾಡಿದೆ ಅಂತ ಅಧಿಕಾರಿಗಳ ಒಂದು ಆದೇಶದ ಮೇರೆಗೆ ನಮ್ಮ ತಂಡ ಹೋಯಿತು. ನಾವು ವೈದ್ಯರ ನಾವು ನಮ್ಮ ತಂಡ ಹಾಗೂ ಅಲ್ಲಿ ಆನೆ ಕಾರ್ಯಪಡೆ, ಆ, ಅದು ಸುಮಾರು ದಿನದಿಂದ ಟ್ರೈ ಮಾಡಿದ್ರು ಅಲ್ಲಿ ಅದು ಟ್ರ್ಯಾಕ್ ಆಗಿರ್ಲಿಲ್ಲ. ಅದು ಆ ಜಾಗದಲ್ಲಿ ಅದು ಚಿತ್ರದುರ್ಗದ ಒಂದು ಜೋಗಿಮಟ್ಟಿ ಅನ್ನೋ ಪ್ರದೇಶ ಹಾಗೂ ಆ ಪ್ರದೇಶದ ಕಾಡು, ಕುರುಚಲು ಹಾಗೂ ಬೆಟ್ಟ ಗುಡ್ಡಗಳ ಜಾಗ. ಅಲ್ಲಿ ಅದನ್ನು ಕಾರ್ಯಾಚರಣೆ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ. ನಾವಲ್ಲಿ ಒಂದು ಒಂದು ಓಪನ್ ಚಾಲೆಂಜ್ ಆಯಿತು ನಮಗೆ ಅದು. ನೋಡೋಣ ಅಲ್ಲಿಂದ ಬಂದಿದ್ದಾರೆ ಹೇಗೆ ಮಾಡ್ತಾರೆ ಇವರು ಅನ್ನೋದೊಂದು ಬ್ಯಾಕ್ ಇದಿರುತ್ತೆ. ಏನ್ ನಮ್ಮ ಕಡೆ ಆಗಲ್ವಾ, ನಾವು ಮಾಡೋಕ್ಕಾಗಲ್ವಾ, ನಾವು ಇನ್ನೊಬ್ರು ಹೆಂಗು, ಹಾ ಆ ಥರದ ಕ್ವಶನ್ಗಳು ಇರ್ತವೆ. ಬಟ್ ಅವೆಲ್ಲ ಹೆಲ್ದಿ ಕ್ವಶನ್ಸ್, ಆಮೇಲೆ ಒಳ್ಳೇದದು. ಆಮೇಲೆ ಅದೇನೋ ನಮ್ಮ it's and personally ನಾನು I feel I proud that I am working in forest department. ಅದ್ರ ಜೊತೆಗೆ ninety nine point nine percent ಎಲ್ಲ ಕಾರ್ಯಾಚರಣೆಗಳು ನನ್ನ ಸಕ್ಸಸ್ಸೇ ಇರೋದು. ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಲ್ಲಿ. ಅದರಲ್ಲಿ ಅವತ್ತು ನಾವು ರಾತ್ರಿ ಹನ್ನೊಂದು ಗಂಟೆಗೆ ನಮಗೆ ಹತ್ತು ಆರು ಗಂಟೆಗೆ ಸಂಜೆ ಮೆಸೇಜ್ ಬರುತ್ತೆ. ನಾವು ರಾತ್ರಿ ಹತ್ತು ಗಂಟೆಗೆ ಟ್ರಾವೆಲ್ ಮಾಡ್ತೀವಿ. ಆ ಸಾಕಾನೆಗಳನ್ನ ಅಲ್ಲಿಯೂ ಇರ್ತವೆ, ಇನ್ನೊಂದು ಎರಡು ತಗೊಂಡು ಬೆಳಗಿನ ಜಾವ ನಾಲ್ಕೂವರೆಗೆ ನಾವು ತಲುಪ್ತೀವಿ.
ಆರು ಗಂಟೆಗೆ ನಮ್ಮ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ಸಂಜೆ ಐದೂವರೆಗೆ ನಾವು ಆನೆನ ಹಿಡಿದು ಲಾರಿಗೆ ಹಾಕಿ ಕೊಟ್ಬಿಡ್ತೀವಿ.
Wow.
ಇದು ಒಂದು ಥರ ಖುಷಿನೂ ಆಯಿತು. ಆಮೇಲೆ ಅದು ಖುಷಿ ಆಗೋದಕ್ಕಿಂತ it's A luck.
Okay.
ಅದಂತಾರೆ ನೋಡಿ, ಫಾರ್ ಎಕ್ಸಾಂಪಲ್ ಈಗ ನಾವು ಮೂರು ಜನ ಇಬ್ಬರು ಡಾಕ್ಟರ್ಗಳಿರ್ತೀವಿ.
Hmm.
ಆ ಈ ಆ ಉದಾಹರಣೆಗೆ ಇನ್ನೊಂದು ಉದಾಹರಣೆ, ಈಗ ನಿಮ್ಮ ಹತ್ರ ಚಿಕಿತ್ಸೆ ತಗೊಂಡಾಗ ಕಡಿಮೆ ಆಗಲ್ಲ, ನನ್ನ ಹತ್ರ ಬಂದು ತಗೊಂಡ ತಕ್ಷಣ ನನ್ ಕಡಿಮೆ ಆಗ್ಬಿಡುತ್ತೆ.
Hmm. <laughs>
ಅದಕ್ಕೇನಂತಾರೆ ಅವರು, ಏ ಅವ್ರು ಏನ್ ಮಾಡಿದ್ ಸರಿ ಇಲ್ಲ, ನಾವು ಮಾಡಿದ್ದೆ ಇವ್ರು ಮಾಡಿದ್ದೆ ಸರಿ ಅಂತ. ಆಕ್ಚುಲಿ ಅದು ನಿಮ್ಮ ಚಿಕಿತ್ಸೆನೇ ನಮಗೆ ಕೆಲಸ ಮಾಡಿರುತ್ತೆ,
Right right time ತಗೊಂಡಿರತ್ತೆ ಅದು.
ಟೈಮ್ ತಗೊಂಡಿರುತ್ತೆ. ಬಟ್ ಅಲ್ಲಿ ಅವರು ಅಷ್ಟು ದಿನ ಮಾಡಿರೋ ಕೆಲಸ ನನಗೆ ನಮಗೆ ಸಕ್ಸಸ್ ಕೊಟ್ಬಿಡ್ತದು. But it is team work anyhow.
Okay okay exact.
ಇಡೀ ಪೂರ್ತಿ ಇಲಾಖೆಯ ಒಂದು ಒಳ್ಳೆ ಕೆಲಸ ಆಯಿತು.
Hmm.
ಅದನ್ನ ನಾವು ಆ ಸಾ ಆ ಆನೆನ ಶಿವಮೊಗ್ಗ ಶಿಬಿರಕ್ಕೆ ಬಿಟ್ವಿ. ಬಿಟ್ಟು ಅದೊಂದು ಫಾಸ್ಟ್ ಟ್ರ್ಯಾಕ್ ಏನು trap ವಿತ್ ಕ್ಯಾಪ್ಚರ್ ಆಯಿತು.
Operation capturing ಅದು. ಎಕ್ಸಾಕ್ಟ್. ಅಂದ್ರೆ ಅದು ಬೆಳಿಗ್ಗೆಯಿಂದ ಸಂಜೆ ಅಷ್ಟು ಫಾಸ್ಟ್ ಆಗಿ ಹೇಗಾಯ್ತು sir?
That's A C ಆ ಟೈಮಲ್ಲಿ ಇಷ್ಟು ದಿನ ಮಾಡಿರೋದು ಟೈರ್ಡ್ನೆಸ್ ಇರುತ್ತೆ.
Okay
ನಾವು ಹೋದಾಗ ನಾವು ಏನು ಮಾಡಲಿಲ್ಲ ಅಲ್ಲಿ, we didn't, ನಾವು ಅದನ್ನ ಟ್ರ್ಯಾಕು ಮಾಡಕ್ ಹೋಗ್ಲಿಲ್ಲ, ಏನೂ ಇಲ್ಲ. ಈ ಜಾಗದಲ್ಲಿ ಆನೆ ಇದೆ ಅಂತ ಒಂದು ಗುತ್ತಿ ಹತ್ರ ನಮಗೆ ಮೆಸೇಜ್ ಬಂದ ತಕ್ಷಣ ನಾವು ಮೇಲ್ಗಡೆ ಹೋಗಿ ನಮ್ಮ ಸಾಕಾನೆ ಮೇಲೆ ನಾನು ಮತ್ತೆ ನಮ್ಮ ಒಬ್ರು ಶಾರ್ಪ್ ಶೂಟರು ನಾನು ಇಬ್ರು ಕೂತು ಅಭಿಮನ್ಯು ಮೇಲೆ ಹೋದಾಗ ನಮ್ಮ ಎದುರುಗಡೆನೆ ಬಂದ್ಬಿಡ್ತದು.
okay
It and he he has tranquilized and finally it has darted and we have captured, we have taken to a crane and shifted in a lorry to the camp.
okay okay
It the ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ನಾವು ಪ್ರೋಗ್ರಾಮನ್ನೇ ಮುಗಿಸ್ಬಿಟ್ವಿ.
ಮುಗ್ಸಾಗಿ.
ಸೊ ಇದು ಇದೊಂದು ಒಂಥರದ ಕಾರ್ಯಾಚರಣೆ. ಬಟ್ ಇದ್ರ ಜೊತೆಗೆ ಸಮಸ್ಯೆ ಕಾರ್ಯಾಚರಣೆಗಳು ಆಗ್ತವೆ. ನಮಗೆ ಅಟ್ಯಾಕ್ ಆಗುತ್ತೆ, ನಮ್ಮ ಆನೆಗಳು ಗಾಯಗಳಾಗ್ತವೆ, ಅದ್ರ ಜೊತೆಗೆ ಮನುಷ್ಯ ಪ್ರಾಣಿ ನಮ್ಮ ನಮ್ಮವ್ರಿಗೂ ಏಟಾಗತ್ತೆ.
ಎಕ್ಸಾಕ್ಟ್.
ಆಮೇಲೆ ಅದ್ರ ಜೊತೆಗೆ ನಮಗೇನೆ ಸುಮಾರು ನಮ್ಮ ಸಿಬ್ಬಂದಿ ಆಗಲಿ, ನನ್ನ ಅಸಿಸ್ಟೆಂಟ್ಗಳಾಗಲಿ, ನಾನು ಎರಡು ಮೂರು ಸರಿ ಆನೆಯಿಂದ ಬರೀ ಪಕ್ಕ ಪಕ್ಕದಲ್ಲೇನೆ ಬದುಕಿದೀವಿ ನಾವು. ಬಿಳ್ಕೆರೆಲ್ಲೇನೋ ಜಸ್ಟ್ ನಮಗೆ ಲಾಸ್ಟ್ ಇಯರು ನನಗೂ ಆನೆಗೂ ಬರೀ ಮೂರರಿಂದ ನಾಲ್ಕು ಅಡಿಯಲ್ಲೇ ಬದುಕಿದ್ದೀನಿ ನಾನು. ಇನ್ನೇನು ಅದು ನಾನು ಈ ಕಡೆ ಜಂಪ್ ಮಾಡಿರ್ಲಿಲ್ಲ, ನಾನು ತುಳಿದು ಬಿಡೋದು. ನನ್ನನ್ನು ನನ್ನನ್ನು ತುಳಿದಿತ್ತು ಅಂದ್ರೆ ಮುಂದೆ ಇನ್ನೊಬ್ರು ಬಚಾವ್ ಆಗೋರು, ಅವ್ರನ್ನ ಬೆರೆಸ್ಕೊಂಡು ಹೋಯ್ತು, ಅವ್ರು ಬಚಾವಾದ್ರು. ಈ ತರ ಸುಮಾರು ಸಣ್ಣ ಪುಟ್ಟ ಘಟನೆಗಳಿವೆ. But these are all dangerous incidents.
Right right ಅದೊಂಥರ ಪ್ರಾಣ ಒತ್ತೆ ಇಟ್ಟು ಕೆಲಸ ಮಾಡೋದು ಅಂತಾರಲ್ಲ.
ಹ್ಮ್ ನಮಗೆ ಇನ್ನೊಂದು ಒಂದು ಇನ್ನೂ ಕಾರ್ಯಾಚರಣೆ ಅಂದ್ರೆ ನಮಗೆ ಇದಾದ ನಂತರ ನಮಗೆ ಚನ್ನಗಿರಿಯಲ್ಲಿ ಅವಾಗ ಭದ್ರಾವತಿ ಇದರಲ್ಲಿ ನಮಗೆ ಒಬ್ರು ಡಿ ಸಿ ಎಫ್ ಸಾಹೇಬ್ರು ಇದ್ರು, ಬಾಲಚಂದ್ರ ಸಾಹೇಬ್ರು. ಅವರ ಜೊತೆ ನಮಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕಾರ್ಯಾಚರಣೆ ಮಾಡೋ ಒಂದು ಅವಕಾಶ ಸಿಕ್ತು. ನಮ್ಮನ್ನು ಕರೆಸಿದ್ರು.
ಓಕೆ
ನಮ್ಮದು ತಂಡ, ನಾವು ಮೂರು ಡಾಕ್ಟರ್ಗಳ ತಂಡ. ಅದರಲ್ಲಿ ಕ್ಯಾಂಪ್ ಡಾಕ್ಟರ್ ಯಾರು ಇರ್ತಾರೆ ಅವ್ರು ಲೀಡ್ ತಂಡದಲ್ಲಿ ಇರ್ತಾರೆ. ನಾನು ನನ್ನ ಆನೆಗಳ ಜೊತೆ ಅಲ್ಲಿ ಹೋಗಿದ್ದೀನಿ.
ಓಕೆ.
ನಮಗೆ ಅಲ್ಲಿ ನಾಲ್ಕು ಆನೆಗಳ ಕಾರ್ಯಾಚರಣೆ ಇತ್ತು, ನಾಲ್ಕು ಆನೆ ಹಿಡಿಬೇಕು ಅಂತ.
ಹ್ಮ್ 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 ಹ್ಮ್
ಚನ್ನಗಿರಿ ಅನ್ನೋ ಒಂದು ಸ್ಥಳದಲ್ಲಿ ನಾವು ವಾಸ್ತವ ಹೂಡಿದ್ವಿ. ಉಬ್ರಾಣಿ ಅನ್ನೋ ಜಾಗದಲ್ಲಿ ನಮಗೆ ನಮ್ಮ ಆನೆಗಳನ್ನ ಎಲ್ಲ ಅಲ್ಲಿಟ್ಟು ವ್ಯವಸ್ಥೆ ಮಾಡಿದ್ರು. ಆ ಒಬ್ರು D C F, A C ಎಫ್ಗಳು, ಸಾಹೇಬ್ರುಗಳು ಎಲ್ಲರೂ ನಮ್ಮ ಜೊತೆ ಟ್ರ್ಯಾಕಿಂಗ್ ಬರೋರು.
ಓಕೆ.
It was a horrible incident ನಮ್ಗದು. ಯಾಕಂದ್ರೆ ಅವತ್ತು ಆ ಸಾಹೇಬ್ರು ನಮ್ಮ ಜೊತೆನೆ ಒಬ್ರು ಎ ಸಿ ಎಫ್ ಸಾಹೇಬ್ರು, ಆಕ್ಚುಲಿ ಅವರು ವೂಂಡೆಡ್ ವ್ಯಕ್ತಿ ಇದ್ರೂ ನಮ್ಮ ಜೊತೆ ನಡೆಯೋರು.
ಓಕೆ.
ಅವತ್ತು ಏನಾದ್ರು ನಮ್ಗೆ ಅಭಿಮನ್ಯು ಇಲ್ಲ ಅಂದಿದ್ರೆ ನಾವೆಲ್ಲರೂ ಈಗ ನಿಮ್ಮ ಎಲ್ಲ ಫೋಟೋದಲ್ಲಿ ಇರ್ತಿದ್ವಿ ನಾವು. ಸೊ ಅಲ್ಲಿ ಒಂದು ಆ ಕಾರ್ಯಾಚರಣೆಯಲ್ಲಿ ನಮಗೆ ಆ ಹಿಡಿಬೇಕಾಗಿರೋ ಆನೆ ಜೊತೆಗೆ ಇನ್ನೊಂದು ಆನೆ, ನಾವು ಬೈ ವಾಕ್ ಹೋಗ್ತಾ ಇದೀವಿ, ಇನ್ನೊಬ್ರು ಡಾಕ್ಟರ್ ನನ್ನ ಜೊತೆ ಇದಾರೆ, ಒಬ್ಬ ಗನ್ಮೆನ್ ಇದ್ದಾರೆ, ಬಾಲಚಂದ್ರ ಸಾಹೇಬ್ರು ಹಿಂದೆ ಇದ್ದಾರೆ, ಒಬ್ರು ಎ ಸಿ ಎಫ್ ಇದ್ದಾರೆ.
ಹ್ಮ್.
ಒಮ್ಗೆನೆ ಅದು ಕಾಡಾನೆ ನಮ್ಮ ಮೇಲೆ ಚಾರ್ಜ್ ಮಾಡ್ಬಿಡ್ತು. ನಮ್ಮ ಮೇಲೆ ಚಾರ್ಜ್ ಮಾಡ್ತು. ಅದು ಏನು how it is, ಎರಡ್ ಮೂರು ಸರಿ ಇನ್ಸಿಡೆಂಟ್ ಆಗಿದೆ ನನಗೆ ವೈಯಕ್ತಿಕವಾಗಿ ಆ ತಂಡದಲ್ಲಿ. ನನ್ನ ಅದೆಲ್ಲ ತಂಡದವ್ರಿಗೂ ಅದೇ ಉದಾಹರಣೆ ಆಗಿರುತ್ತೆ, ನಾನು ಒಬ್ಬ ಅದರಲ್ಲಿ ವ್ಯಕ್ತಿ.
ರೈಟ್. ಕರೆಕ್ಟ್.
ಸೊ ಅದೇನ್ ಚಾರ್ಜ್ ಮಾಡಿದಾಗ we don't know how the Abhimanyu has came. ಅದು ಆಕ್ಚುಲಿ ಅದ್ರ ಮೇಲೆ ಆ ಮಾವುತ ಇರಲಿಲ್ಲ ಅವತ್ತು.
ಹ್ಮ್ ಹ್ಮ್.
ಆ ಅಭಿಮಾ ರಾಜಣ್ಣ ಅಂತ ಅವರ ಕಾವಾಡಿ ಇದ್ರು.
ಹ್ಮ್.
ಅವರು ಅದೇನು ಒಮ್ಗೆನೆ ನಮಗೆ ಹಿಂಗೆ ಕರೆಕ್ಟ್ ಹಿಂಗೆ ಅಡ್ಡ ಬಂದ್ಬಿಡ್ತಾನೆ. ಆ ಆನೆಗೂ ನಮ್ಮ ಅಭಿಮನ್ಯುಗೂ ಒಮ್ಗೆ ಕ್ಲಾಶ್ ಆಗ್ಬಿಡ್ತು. ಕ್ಲಾಶ್ ಆಯ್ತು, ಅದ್ರ ದಂತಾನೆ ಮುರಿದು ಹೋಗ್ಬಿಡ್ತು ಕಾಡಾನೆದು ದಂತ ಮುರಿತು ಅವತ್ತು.
ಅಯ್ಯೋ!
ಅದು it was A ಎಲ್ಲರಿಗೂ ಒಂಥರ it was a threatening issue ಆಯ್ತು, ಅಲಾರ್ಮ್ ಆಯ್ತು ಒಮ್ಗೆನೆ.
ಹೌದು, ಹೌದು.
ಯಾಕಂದ್ರೆ ಆ ಆ ಕಾಡಲ್ಲಿ ಒಳ್ಳೆ ಸಂಪದ್ಭರಿತವಾದ ಹುಲ್ಲು ಹಾಗೂ ಬಿದಿರಿದೆ, ಅಲ್ಲಿ ಆನೆಗಳು ಭಾರಿ ಚೆನ್ನಾಗಿವೆ.
ಹ್ಮ್. ಹ್ಮ್.
ಸೊ ಅಲ್ಲಿ ಕಾರ್ಯಾಚರಣೆ ಮಾಡೋದು ಒಂದು ಸ್ವಲ್ಪ ಚಾಲೆಂಜಿಂಗೇ ನಮಗೆ.
ಕರೆಕ್ಟ್.
ಆದ್ರೂ ನಾವಲ್ಲಿ ಆನೆ ಹಿಡಿಲೇಬೇಕು, ಯಾಕೆ ಸಮಸ್ಯೆ ಇದೆ ಹಿಡಿಲೇಬೇಕು ಅಂದಾಗ ಲಕ್ಕಿಲಿ ಆ ಇನ್ಸಿಡೆಂಟ್ ಆದ ಮಾರನೇ ದಿನಾನೇ ನಮಗೆ ಆನೆ ಸಿಕ್ಬಿಡ್ತು.
ಹ್ಮ್. ಹೌದು.
ಒಂದು ಆನೆ ಸಿಕ್ತು ಈಸಿಲಿ, ಅದನ್ನ ನಾವು ತಗೊಂಡ್ಬಂದ್ವಿ.
ಹ್ಮ್, ಹ್ಮ್.
ಇದು ಸೇಮ್ ಅದೇ ಕಂಟಿನ್ಯೂ ಪ್ರೋಗ್ರಾಮಲ್ಲಿ ಎರಡನೇ ಮತ್ತೊಂದು ಆನೆಗೆ ನಮಗೆ ಆನೆ ನಾವು ಟ್ರೈ ಯಾವ್ಯಾವ ತರ ನಾವು ಅದನ್ನ ಅರವಳಿಕೆ ನೀಡಿದಾಗ ಅದನ್ನ ಕ ಬೀಳ್ ಬೀಳಕ್ಕೆ ರೆಡಿ ಇಲ್ಲ. ಅದು ಒಂದು ಒಂದು ವ್ಯಾಲಿಯಲ್ಲಿ ಹೋಗ್ಬಿಡ್ತು. ವ್ಯಾಲಿಯಲ್ಲಿ ಏನಂದ್ರೆ ನೀವು ಅಕ್ಕಪಕ್ಕ ಯಾರು ಹೋಗಕ್ಕಾಗಲ್ಲ, ಹಿಂದೆನೆ ಹೋಗ್ಬೇಕು ಇಲ್ಲ ಮುಂದೆ ಹೋಗ್ಬೇಕು. ಅದು ಹೇಗಂದ್ರೆ ನೀವು ಈ ಹಸುಗಳನ್ನ ಹೊಡ್ಕೊಂಡು ಹೋದಂಗ ಆಗ್ಬಿಡ್ತು ನಮ್ಗೆ. ಸಂಜೆ ಆಗ್ತಾ ಇದೆ, ಅದನ್ನ ಅದೇ ತರ ಹೊಡ್ಕೊಂಡು ಹೊಡ್ಕೊಂಡು ಆಚೆ ತಗೊಂಡ್ಬಂದ್ಬಿಟ್ವಿ ನಾವು. ಆಚೆ ತಗೊಂಡ್ಬಂದು ಕತ್ಲಲ್ಲೇನೆ ಅದನ್ನ ಸ್ಟ್ಯಾಂಡಿಂಗ್ ಇದ್ರಲ್ಲೇನೆ ಕಾಲ್ ಕಟ್ಟಿ ಆಮೇಲೆ ಅದನ್ನ ತಂದು ನಾವು ಶಿಬಿರ ನಮ್ಮ ಸಕ್ಕರೆಬೈಲ್ ಶಿಬಿರಕ್ಕೆ ಕೊಟ್ವಿ. ಎಲ್ಲ ಎರಡು ಆನೆಗಳು ಫಸ್ಟ್ ಸ್ಟಾರ್ಟಿಂಗ್ ಇದು ಅಲ್ಲೇ ಆಯ್ತು.
ಹ್ಮ್, ಹ್ಮ್.
ಇದಕ್ಕೆ ಅವರು ಆಪರೇಷನ್ ಉಬ್ರಾಣಿ ಅಂತ ಒಂದು ಹೆಸರು ಮಾಡಿ ಸಾಹೇಬ್ರುಗಳು ನಮಗೆ ಎಲ್ಲರಿಗೂ ಪ್ರಶಂಸೆ ಮಾಡಿ ಪ್ರಶಂಸಾ ಪತ್ರಗಳನ್ನು ಕೊಟ್ರು.
ಓಕೆ.
ಆ ಈ ತರದ ಕಾರ್ಯಾಚರಣೆಗಳನ್ನು ಇರ್ತವೆ. ಇದರಲ್ಲಿ ಎಲ್ಲ ಪ್ರತಿಯೊಂದು ಸಿಬ್ಬಂದಿ ಪಾತ್ರನೂ ಇರುತ್ತೆ, ಅಧಿಕಾರಿಗಳ ಆ ಅವ್ರು ನಮ್ಮ ಮೇಲೆ ಯಾವ ತರದ ಅವ್ರಿಗೆ ಯಾವ ತರ ಒತ್ತಡ ಇರುತ್ತೆ ಹಾಗೂ ನಮ್ಗೆ ಯಾವ ತರ ಸಂಭಾಳಿಸ್ತಾರೆ ಅನ್ನೋದು ಈ ಕೆಲವೊಂದು ಕಾರ್ಯಾಚರಣೆಗಳಲ್ಲಿ ಈ ಆ ಈ ತರದ ಸಮಸ್ಯೆಗಳನ್ನ ಅನುಭವಿಸ್ತೀವಿ ನಾವು.
ಖಂಡಿತ. ಹ್ಮ್, ಹ್ಮ್, ಹ್ಮ್. ಓ.
ಇನ್ನು ಈ ಇದ್ರ ಜೊತೆಗೆ ಇನ್ನ ಸಂ ಅತಿ ಸಮಸ್ಯೆ ಆಗೋದು ನಮಗೆ ಆ ರಾಮನಗರ ಹಾಗೂ ಚಿಕ್ಕಮಗಳೂರಿನಲ್ಲಿ.
ಹ್ಮ್.
ರಾಮನಗರದ ಕಾಡುನು ಯಾವ ತರ ಅಂದ್ರೆ, ಈಗ ಅಲ್ಲಿ ಚನ್ನಗಿರಿ ಹಾಗೂ ಸಾರಿ ಚನ್ನಪಟ್ಟಣ ಹಾಗೂ ಸಾತನೂರು, ಕನಕಪುರ, ಈ ಕಡೆ ಮಾಗಡಿ, ಅಲ್ಲಿರೋ ಕಾಡು ಕುರುಚಲು ಕಾಡು ಹಾಗೂ ಕಲ್ಲು ಬೆಟ್ಟಗಳ ಮಧ್ಯ. ಆನೆ ಮೇಲೆ ಹೋಯ್ತು ಅಂದ್ರೆ ನಮಗೆ ಅಲ್ಲಿನವ್ರು ನೀವು ಹೆಚ್ಚು ಕಡಿಮೆ ಮಾಡಿದ್ರೆ ಆನೆ ಬಿದ್ದೋಯ್ತು ಅಂದ್ರೆ ಸತ್ತೋಗ್ಬಿಡುತ್ತೆ.
ಓ.
So it is not possible. ಅಲ್ಲಿನೂ ಬಹಳ ಕೇರ್ಫುಲ್ ಆಗಿ ಕಾರ್ಯಾಚರಣೆ ಮಾಡಬೇಕು. ಅಲ್ಲಿ ನನ್ನ ಫಸ್ಟ್ ಸ್ಟಾರ್ಟಿಂಗ್ ಕಾರ್ಯಾಚರಣೆನೇ ನಮ್ಮ ಮಹೇಂದ್ರ ಹಾಗೂ ಶ್ರೀಕಂಠ ಅಂತ ಎರಡು ಆನೆನ ಕ್ಯಾಪ್ಚರ್ ಮಾಡಿದೀವಿ.
ಓಕೆ.
ಈಗ ಮಹೇಂದ್ರ ನಮ್ಮ ಲೀಡ್ ಆನೆಯಲ್ಲಿನೇ ಇದೆ.
ಕರೆಕ್ಟ್, ದಸರಾದಲ್ಲಿ.
ಸೊ ಅದು ಅಲ್ಲಿ ರೋಚಕ ಘಟನೆನೇ. ಅಂದ್ರೆ ಎಲ್ಲ ಪ್ರತಿ all operations are not same operations and every operation is an very difficult and very different, very strange.
Experience by itself ಅಲ್ಲ.
And ನೀವು ಒಂದು ಕಾರ್ಯಾಚರಣೆಗೆ ಇನ್ನೊಂದು ಕಾರ್ಯಾಚರಣೆ ಮ್ಯಾಚ್ ಮಾಡಕ್ ಆಗೋದೇ ಇಲ್ಲ. ಆಮೇಲೆ ಇವತ್ತು ನಾನು ಹಿಂಗಿದ್ದೀನಿ, ನಾಳೆ ಹಂಗಾಗತ್ತೆ. ಇವತ್ತು ನನಗೆ ಬೆಳಿಗ್ಗೆ ಆನೆ ಸಿಕ್ಕಿದೆ, ಸಂಜೆ ಇವತ್ತು ಸಂಜೆ ನಮ್ಗೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ, ಏನೂ ಇರಲ್ಲ.
ಅಂದ್ರೆ ಅದಕ್ಕೊಂದು ಟೆಂಪ್ಲೇಟ್ ಅಂತ ಏನಿರೋದಿಲ್ಲ. Each operation is different.
Different and each operation and each situation is different.
Correct.
ನೀವು ಇವತ್ತು ಇವತ್ತು ನಾವು ಹಾಕಿದ್ದು ಸ್ಟ್ರಾಟಜಿ, ನಾವು ಹೋಗಿ ಕ್ಯಾಂಪ್ ಸ್ಟಾರ್ಟ್ ಆಯ್ತು ಅಂದ್ರೆ ಅಲ್ಲಿ ನಮ್ಮ ಪಾತ್ರ ಎಷ್ಟಿದೆ ಅಷ್ಟರಲ್ಲೇ ನೂರ ಎಂಟು ಚೇಂಜಸ್ ಆಗಿರ್ತವೆ. ಆ ನೂರ ಎಂಟು ಚೇಂಜ್ ಆಗ್ತವೆ, ನೂರ ಎಂಟು ವಿಘ್ನಗಳು ಬರ್ತವೆ. ಆಮೇಲೆ ಅದರಲ್ಲಿ ನಿಮ್ಮ ಪ್ರಕೃತಿನೂ ನಿಮಗೆ ಸಹಾಯ ಮಾಡಲ್ಲ ಒಂದೊಂದ್ಸರಿ.
ಈ ಈ ಸಿಚುವೇಶನ್ ಅನುಭವಿಸಿರೋದು ಯಾವ್ದಾರ ಒಂದು ಸ್ಟೋರಿ ಹೇಳ್ತೀರಾ?
ಸುಮಾರಿದೆ, ಸುಮಾರಿವೆ. ಎಷ್ಟು ಕ್ಯಾಪ್ಚರ್ ಮಾಡಿದ್ವಿ ಎಲ್ಲದರಲ್ಲಿ ಈ ತರದ ಒಂದೊಂದು ಇನ್ಸಿಡೆಂಟ್ ಇದ್ದೇ ಇದೆ. ಅದರಲ್ಲಿ ಕೆಲವೊಂದು ಈಗ ಒಂದ್ ಒಂದು ಇನ್ಸಿಡೆಂಟ್ ಏನಾಯ್ತು ನಮಗೆ, ಬ್ಯಾಕ್ ಟು ಬ್ಯಾಕ್ ಒಂದೇ ದಿನದಲ್ಲಿ ಎರಡು ಕ್ಯಾಪ್ಚರ್ ಮಾಡ್ಬಿಟ್ವಿ ನಾವು, ಬೆಳಗ್ಗೆ ಒಂದು ಸಂಜೆ ಒಂದು. ಈ ತರ ಎರಡ್ ಸಾವಿರದ ಹದಿಮೂರು ಹನ್ನೆರಡು ಹದಿಮೂರರಲ್ಲಿ ಒಂದು ಮಾಸ್ ಕ್ಯಾಪ್ಚರಿಂಗ್ ಆಯ್ತು. ಅವಾಗ ನಾನು ಸಕಲೇಶ್ಪುರದಲ್ಲಿ ಒಬ್ಬ ಪಶುವೈದ್ಯನಾಗಿದ್ದೆ. ಅಲ್ಲಿ ಯಸ್ಲೂರ್ ಅನ್ನೋ ಜಾಗದಲ್ಲಿ ಟೋಟಲ್ ನಾಲ್ಕು ತಿಂಗಳ ಆಪರೇಷನ್ ಅಲ್ಲಿ ಇಪ್ಪತ್ತೆರಡು ಆನೆಗಳನ್ನ ಕ್ಯಾಪ್ಚರ್ ಮಾಡ್ತಾರೆ. ನಾನೊಂದು ಎರಡು ಮೂರು ನೋಡಕ್ ಹೋದೆ. ಆಗ ನಾನು ಅಲ್ಲಿ ಅಧಿಕೃತವಾಗಿ ಇಲಾಖೆಯಲ್ಲಿ ಇರ್ಲಿಲ್ಲ, ಆದ್ರೂ ನಾನು ಹೋಗ್ತಿದ್ದೆ, ಯಾಕಂದ್ರೆ ನನ್ನ ಸೀನಿಯರ್ ಒಬ್ಬರು ಇದ್ರು, ನನ್ನನ್ನು ಕರೀತಿದ್ರು, ನಾನು ಹೋಗ್ತಿದ್ದೆ. ಅಲ್ಲಿ ಇಪ್ಪತ್ತ್ ಮೂರು ಆನೆಗಳು ಒಂದೇ ದಿನದಲ್ಲಿ ಮೂರು ಮೂರು ಹೆಣ್ಣಾನೆಗಳನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಬಟ್ ಅದು ನಮಗೆ ಸಿಕ್ಕಾಪಟ್ಟೆ ಚಾಲೆಂಜಿಂಗ್. ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನಾಯ್ತು, ಆ, ಹಾಸನಲ್ಲಿ ನಾವು ಒಂದೇ ದಿನಾನೇ ಬೆಳಿಗ್ಗೆ ಆರೂವರೆಯಿಂದ ಏಳು ಗಂಟೆಗೊಂದು, ಮೂರುವರೆಯಿಂದ ಐದು ಗಂಟೆಗೊಂದು ಎರಡು ಆನೆ ಗಂಡಾನೆಗಳನ್ನ ಹಿಡಿದು ಬಿಟ್ವಿ ನಾವು. ಆ ಅದು ಒಳ್ಳೆ ಗಂಡಾನೆಗಳನ್ನೇ ಒಂದನ್ನ ನಾವು ರಿಲೀಸ್ ಮಾಡಿದ್ವಿ, ಒಂದನ್ನ ಕ್ಯಾಂಪ್ಗೆ ಇಟ್ಕೊಂಡ್ವಿ. ಒಂದು ಒಂದು ಆಲ್ರೆಡಿ ಈಗ ಅದು ಕೇರಳ ತಮಿಳ್ನಾಡು ಆ ಕಡೆ ಹೋಗ್ತಾ ಇದೆ, ಕಾಲರ್ ಹಾಕಿದ್ವಿ ನಾವು ಅದಕ್ಕೆ. ಸೊ ಆ ಥರದ ಘಟನೆಗಳು ಇರ್ತವೆ. ಅಲ್ಲಿ ಯಾವುದೇ ಥರದ್ದು ನಮಗೆ ನ್ಯಾಚುರಲ್ ಸಮಸ್ಯೆ ಆಗಲಿಲ್ಲ, ನೇಚರ್ ನಮಗೇನು ತೊಂದರೆ ಕೊಡ್ಲಿಲ್ಲ. ಹಾಗೂ ಆ ಇಲಾಖೆಯಿಂದನೂ ಒಳ್ಳೆ ಸ್ಪಂದನೆ, ಹಾಗೂ ನಮ್ಮ ಸಿಬ್ಬಂದಿಗಳು ನಮ್ಮ ತಂಡನೂ ಒಳ್ಳೆ ಕೆಲಸ ಮಾಡ್ತು. ಅದರಿಂದ back to back we have done the work.